Hi all, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದೇನಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನಿಮ್ಗೆ ಸಾಕಷ್ಟು ಗೊತ್ತಿದೆ. ಯಾಕೆಂದರೆ ಹಲವಾರು ಹೋರಾಟಗಳನ್ನೇ ನಡೆಸಿದ್ದಾರೆ. ಆ ಹೋರಾಟಗಳಲ್ಲಿ ಒಂದಕ್ಕೆ ಫಲ ಸಿಕ್ಕಿದೆ, ಕೆಲವೊಂದಕ್ಕೆ ಫಲ ಸಿಕ್ಕಿಲ್ಲ. ಇದಕ್ಕೆ ಸರ್ಕಾರ ಯಾವುದೇ ರೀತಿ ಕ್ರಮ ಒಂದು ಕೈಗೊಂಡಿಲ್ಲ, ಯೋಜನೆಗಳನ್ನ ಜಾರಿಗೆ ತರ್ತಾ ಇಲ್ಲ. ಇವರು ಹಾಕಿರೋ ಒಂದೊಂದು ಅಂದರೆ ಸವಾಲುಗಳನ್ನ, ಒಂದು ಬೇಡಿಕೆಗಳನ್ನ ಇಟ್ಟಿರೋದನ್ನ ಪೂರೈಸ್ತಿಲ್ಲ ಅಂತಲೇ ಹೇಳ್ಬೋದು ಸರ್ಕಾರ. ಅದರಲ್ಲಿ ಕೆಲವೊಂದು, ಅಂದರೆ ಎಲ್ಲರೂ ಪೂರೈಸ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ, ಅದರಲ್ಲಿ ಕೆಲವೊಂದು ಮಾತ್ರ ಪೂರೈಸಿದ್ದಾರೆ ಸರ್ಕಾರ. ಆದ್ದರಿಂದ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಂತ ಹೇಳಿದ್ರೆ, ಸ್ಯಾಲ್ರಿ ಅಪ್ಡೇಟ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಂತ ಹೇಳಿದ್ರೆ, ಸರ್ಕಾರ ನೋಡಿ ಇವಾಗ ಎಷ್ಟು ತೊಂದರೆಗೆ ಸಿಲ್ಕೊಂಡಿದ್ದಾರೆ ಅಂಗನವಾಡಿ ಕಾರ್ಯಕರ್ತರು ಅಂತಲೇ ಹೇಳ್ಬೋದು. ಅಂಗನವಾಡಿ ಕಾರ್ಯಕರ್ತರು ಮೊದಲನೇದಾಗಿ ಅವರು ಅಂದರೆ ತುಂಬ ಏನು ರಿಚ್ಚಿಂದ ಬಂದಿರೋರಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಬಡವ್ರ ಕುಟುಂಬದಿಂದ ಬಂದು ಅಂಗನವಾಡಿ ಕಾರ್ಯಕರ್ತೆ ಸೇವೆ ಸಲ್ಲಿಸ್ತಾ ಇರೋದು. ಬಟ್ ಅಂಥವ್ರಿಗೆ ಈ ಥರ ಆದಾಗ ಅವರು ಇವಾಗ ನೋಡಿ ಒಂದು ಗೌರವಧನ ಹೆಚ್ಚಳ ಮಾಡ್ತಿಲ್ಲ. ಅದಲ್ದಲೇ ಅವರಿಗೆ ಬರುವಂತಹ ಅಂಗನವಾಡಿಗಳು ರೆಂಟಲ್ಲಿ ಈಗ ಕಟ್ಕೊಂಡು ಅವರು ಜೀವನ ಮಾಡ್ತಿದ್ದಾರೆ. ಅಂದರೆ ಅಲ್ಲಿ ಅಂಗನವಾಡಿ ನಡೆಸ್ತಿದ್ದಾರೆ. ಆ ಅಂಗನವಾಡಿ ನಡೆಸ್ಬೇಕಂದ್ರೆ ಅದಕ್ಕೆ ರೆಂಟು ಪ್ರತಿ ತಿಂಗಳು ರೆಂಟ್ ಕೊಡಬೇಕಲ್ವ? ರೆಂಟನ್ನ ಸರ್ಕಾರದ ಕಡೆಯಿಂದ ಕರೆಕ್ಟಾಗಿ ಕೊಡಬೇಕಲ್ವ? ಅದನ್ನು ಸರ್ಕಾರ ನಿರ್ವಹಿಸ್ತಿಲ್ಲ. ಮತ್ತು ಏನಂತ ಹೇಳಿದ್ರೆ, ಮೊಟ್ಟೆ ಅಮೌಂಟ್ ಅಂತ ನೀವು ಅದೇ ಮೊಟ್ಟೆ ಕೊಡಿ ಅಂತ ರೂಲ್ಸ್ ಬಂದಿದೆ. ಬಟ್ ಅದು ಮೊಟ್ಟೆ ಅಮೌಂಟ್ನ ಇವರು ಕೈಯಾರೆ ಹಾಕಿ ಮೊಟ್ಟೆ ತೊಗೊಂಡು ಕೊಡ್ತಾರೆ. ಬಟ್ ಅದಕ್ಕೂ ಸರ್ಕಾರ ಕರೆಕ್ಟ್ ಟೈಮ್, ಕರೆಕ್ಟ್ ಇಂಥ ದಿನ ಮಂತ್ಗೆ ಅಂತಲೇ ಅದನ್ನು ಹಣನ ದೊರಕಿಸ್ಕೊಡ್ತಿಲ್ಲ. ಅಂದರೆ ಇದರಿಂದ ತುಂಬ ಪ್ರಾಬ್ಲಮ್ಗಳೇನೆ. ಅಂದರೆ ಇವರು ಕೈಯಾರೆ ಹಣ ಹಾಕಿ ಇವಾಗ ಒಂದು ಒಂದು ಇವಾಗಿನ ದಿನಸಿಗಳೇ ಆಗಲಿ, ಒಂದು ಇದೇ ಆಗಲಿ, ಇವತ್ತಿನ ದಿನಕ್ಕೆ ಹೋದರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಪ್ರೈಸಲ್ಲಿ ವೇರಿಯೇಷನ್ ಆಗ್ತಿರುತ್ತೆ. ಆದ್ದರಿಂದ ಒಂದು ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಅದು ಒಂದೇ ಇಷ್ಟೇ ಅಮೌಂಟ್ ಅಂತ ಫಿಕ್ಸ್ ಮಾಡಿ ಹಾಕೋದ್ರಿಂದ ಅವ್ರಿಗೆ ಒಂದ್ಸಲಿ ಅವ್ರ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಇವಾಗ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರಾಬ್ಲಮ್ ಆಗುತ್ತೆ, ಒಂದ್ಸಲ ಜಾಸ್ತಿ ಇರುತ್ತೆ, ಒಂದ್ಸಲ ಕಡಿಮೆ ಇರುತ್ತೆ, ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ. ಅದರಿಂದ ಈ ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಸರ್ಕಾರ ಇದಕ್ಕೊಂದು ಕರೆಕ್ಟ್ ಒಂದು ಡಿಸಿಷನ್ ತೊಗೊಂಡು ಇದ್ರ ಬಗ್ಗೆ ಕೂತು ಮಾತನಾಡಿ, ಇದ್ರ ಬಗ್ಗೆ ಇವಾಗ ನೋಡಿ, ಇವಾಗ ಎಷ್ಟೋ ಖರ್ಚು ಮಾಡ್ತಾರೆ, ಯಾವುದ್ಯಾವುದಕ್ಕೋ ಖರ್ಚು ಮಾಡ್ತಾರೆ ಸರ್ಕಾರ. ಬಟ್ ಇದು ಒಂದು ಚಿಕ್ಕ ಪುಟ್ಟ ವಿಷಯದಲ್ಲೆಲ್ಲ ಈ ಥರ ಅಂದರೆ ಜನಗಳಿಗೆ ಕೊಡುವಂಥದ್ದು ಕೊಡ್ತಾ ಇಲ್ಲ, ಈ ಚಿಕ್ಕ ಪುಟ್ಟ ಕಾರ್ಯಗಳನ್ನ ನಿರ್ವಹಿಸ್ತಾ ಇಲ್ಲ ಅಂದರೆ ಬೇಜಾರೇ ಸಹ ಆಗುತ್ತೆ. ಆದ್ದರಿಂದ ಇವೆಲ್ಲ ಸವಾಲುಗಳನ್ನ ಎದುರಿಸ್ತಿರೋದ್ರಿಂದ ಹೇಳಿದ್ರೆ, ಈಗ ಮೊನ್ನೆ ಮೊನ್ನೆ ನೋಡಿದ್ರಿ ನೀವೇನೇ, ಬೆಳಗಾವಿನಲ್ಲಿ ಬೆಳಗಾವಿ ಚಲೋ ಅಂತ ಹೇಳಿ ಒಂದು ಹೋರಾಟ ನಡೆಸಿದ್ರು. ಅದೇ ಇದ್ರ ಬಗ್ಗೆ ಗ್ರ್ಯಾಚ್ಯುಟಿ ಅಮೌಂಟ್ ಬಗ್ಗೆ ಆಗಲಿ, ಗೌರವಧನ ಹೆಚ್ಚಳದ ಬಗ್ಗೆ ಆಗಲಿ, ಸಮವಸ್ತ್ರದ ಬಗ್ಗೆ ಆಗಲಿ, ಮತ್ತು ಅವ್ರಿಗೆ ಹೆಲ್ತ್ ಇನ್ಸೂರೆನ್ಸ್ ಅಂತೇನೋ ಕೊಡ್ತಾರೆ, ಅದ್ರ ಬಗ್ಗೆನೂ ಅದನ್ನು ಸಹ ಸರಿಯಾಗಿ ಕೊಡ್ತಿಲ್ಲ.
ಅದನ್ನು ಅದು ಯಾವುದಕ್ಕೂ ಸಾಕಾಗ್ತಿಲ್ಲ ಅಂತ ಹಿಂಗೆ ಕೆಲವಾರು ಸುಮಾರು ಹಲವಾರು ವಿಷಯಗಳನ್ನ ಇಟ್ಕೊಂಡು ಬೇಡಿಕೆ ಇಟ್ಟಿದ್ರು. ಬಟ್ ಇವಾಗ ಏನಂತ ಹೇಳಿದ್ರೆ, ಲಾಸ್ಟ್ ಇಯರು ಹಿಂಗೆ ಆಗಿತ್ತು. ಲಾಸ್ಟ್ ಇಯರು ಹಿಂಗೇನೆ ಡಿಸೆಂಬರ್ ಟೈಮಲ್ಲಿ ಹೋರಾಟ ನಡೆಸಿ ಗೌರವಧನ ಒಂದು 2,000 ಏನೋ ಹೆಚ್ಚಿಸ್ಕೊಂಡಿದ್ರು. ಸರ್ಕಾರ ಅದಕ್ಕೆ 2,000 ಹೆಚ್ಚು ಮಾಡಿತ್ತು, 2,000. ಬಟ್ ಅದಕ್ಕೆ ಈ ಸಲನೂ ಡಿಸೆಂಬರ್ ತಿಂಗಳಿನಲ್ಲೇ ಇಟ್ಕೊಂಡಿದ್ದಾರೆ. ಬೆಳಗಾವಿನಲ್ಲಿ ಆಲ್ರೆಡಿ 3 ಡೇಸ್ ಬ್ಯಾಕ್ ಅನಿಸುತ್ತೆ, ಆಗಲೇ ಒಂದು ಹೋರಾಟ ನಡೆಸಿದ್ರು. ಬಟ್ ಈಗ ಡಿಸೆಂಬರ್ 17 ಸಹ ಅಂಗನವಾಡಿ ಮಹಿಳಾ ಸಂಘದ ಅಧ್ಯಕ್ಷ ಯಾರೋ ಸಂಘದ ಅಧ್ಯಕ್ಷರು ಇರ್ತಾರಲ್ಲ, ಅವರು ಕೂತು ಮಾತನಾಡಿ ಅವರು ಏನಂತ ಹೇಳಿದ್ರೆ, ಡಿಸೆಂಬರ್ 17 ಬೆಳಗಾವಿನಲ್ಲಿ ಸುವರ್ಣಸೌಧ ಅಲ್ಲಿ ಮುಂದೆ ಹೋರಾಟ ನಡೆಸಬೇಕು ನಾವು, ನಮಗೆ ಗೌರವಧನ ಹೆಚ್ಚಳ ಮಾಡಬೇಕು, ನೀವೆಲ್ಲ ಪಾಲ್ಗೊಳ್ಳಿ ಅಂತ ಕೇಳ್ತಿದ್ದಾರೆ. ಅಂದರೆ ಇದಕ್ಕೊಂದು ಒಂದು ತೀರ್ಮಾನ ತಗೊಳ್ಳೇಬೇಕು ಸರ್ಕಾರ. ಗುಜರಾತ್ ಹೈಕೋರ್ಟ್ ಅಂತೆ ನಮಗೂ ಸಹ ಅದು ಆ ಹೈಕೋರ್ಟ್ನಂತೆ ನಮಗೂ ಜಾರಿ ಆಗಬೇಕು, ಇಲ್ಲಿ ನಾವು ಎಲ್ಲ ಹೋರಾಟ ಮಾಡಬೇಕು, ನಮ್ಮ ಕರ್ನಾಟಕದಲ್ಲೂ ಆಗಲೇಬೇಕಂತ ಹೇಳಿ ಅವರು ಈ ಪಟ್ಟು ಇಟ್ಕೊಂಡು ಕೂತಿದ್ದಾರೆ. ಬಟ್ ಅದೇ ಆದ್ದರಿಂದ ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರೆಲ್ಲ ಸೇರಿ ನೀವೆಲ್ಲ ಒಂದು ಹೋರಾಟ ನಡೆಸಿ ನಿಮಗೆ ಇದು ಒಂದು ಇದರಿಂದ ನಿಮಗೆ ಯೂಸ್ಫುಲ್, ಅಂದರೆ ಒಂದು ಗೌರವಧನ ಹೆಚ್ಚಳ ಇದರಿಂದ ಏನೋ ಒಂದು ನೀವು ಹೋರಾಟ ನಡೆಸೋದ್ರಿಂದ ಸರ್ಕಾರಕ್ಕೆ ಇದು ಅಲ್ಲಿವರೆಗೆ ಫುಲ್ ಅವ್ರಿಗೂ ಇದು ರೀಚ್ ಆಗಿ ಅವರೂ ಒಂದು ಏನೋ ಡಿಸಿಷನ್ ತೊಗೊಂಡು ನಿಮಗೆ ಒಳ್ಳೆಯದೊಂದು ಡಿಸಿಷನ್ ತೊಗೊಂಡು ನಿಮಗೂ ಅದು ಅಂದರೆ ಸ್ಯಾಲ್ರಿ ಇಂಪ್ರೂವ್ ಜಾಸ್ತಿ ಮಾಡೋಕ್ಕೆ ನಿಮಗೂ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇದನ್ನು ಅವರೂ ಆದಷ್ಟು ಬೇಗ ಸರ್ಕಾರದ ಕಡೆಯಿಂದ ನಿಮ್ಗೆ ಒಳ್ಳೆ ಸಿಹಿ ಸುದ್ದಿನೇ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಮುಂದೆ ನೋಡೋಣ, ಈ ಬೆಳಗಾವಿ ಚಲೋ ಹೋರಾಟದಲ್ಲಿ ಅವತ್ತಿನ ದಿನ ಏನೇನೆಲ್ಲ ಆಗ್ಬೋದು, ಏನೇನೆಲ್ಲ ಯಾವುದನ್ನು ಈಡೇರಿಸ್ತೀವಿ ಅಂತ ಹೇಳ್ಬೋದು ಸರ್ಕಾರ ಅಂತ ಮುಂದೆ ನೋಡೋಣ. ಆ ಥರ ಏನಾದರೂ ಇದ್ದರೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಷಯದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.